Welcome to Big T V Kannada. ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಪಕ್ಕದಲ್ಲಿರುವ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾವು ಮಾಡೋ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮುಖಾಂತರ ತಲುಪಬೇಕಾದಲ್ಲಿ ಪಕ್ಕದಲ್ಲಿರೋ ಬೆಲ್ ಐಕನ್.
ಮಕ್ಕಳು ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಬರುವುದು ಅವರ ಮುದ್ದು ಮುಖ ಮತ್ತು ಅವರ ನಗು. ಯಾವ ಮಗುವಿಗೆ ತಾನೇ ತಾಯಿ ಅಂದರೆ ಇಷ್ಟ ಇರುವುದಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ತಾಯಿಯ ಅಕ್ಕರೆ ಮತ್ತು ಆತ್ಮೀಯತೆಯಲ್ಲಿ ಬೆಳೆದಿರುತ್ತಾರೆ. ಇನ್ನು ಮಕ್ಕಳಿಗೆ ಏನೂ ಗೊತ್ತಾಗೋಲ್ಲ. ಮಕ್ಕಳು ಸಿಕ್ಕಿದ್ದನ್ನೆಲ್ಲ ಬಾಯಲ್ಲಿ ಇಟ್ಟುಕೊಳ್ಳುತ್ತಾರೆ. ಹಾಗಾಗಿ ಮಕ್ಕಳನ್ನು ಬೆಳೆಸಲು ತಾಯಿಯ ಪ್ರೀತಿ ಅತಿ ಮುಖ್ಯವಾದದ್ದು. ಸ್ನೇಹಿತರೆ, ಈಗ ಒಬ್ಬ ತಾಯಿ ಮಾಡಿದ ಒಂದು ಚಿಕ್ಕ ತಪ್ಪಿನಿಂದ ಪುಟ್ಟ ಮಗುವಿನ ಪ್ರಾಣವನ್ನೇ ಕಳೆದುಕೊಂಡಿದೆ. ಹಾಗಾದರೆ ಆ ತಾಯಿ ಮಾಡಿದ ತಪ್ಪು ಏನು? ಇದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಈ ವಿಡಿಯೋವನ್ನು ಪ್ರತಿಯೊಬ್ಬ ತಾಯಿಯು ಪೂರ್ತಿಯಾಗಿ ನೋಡಿ. ಹೌದು, ತೆಲಂಗಾಣದಲ್ಲಿ ರಮೇಶ್ ಮತ್ತು ಸಂಗೀತ ದಂಪತಿಗಳು ನಿವಾನ್ ಎನ್ನುವ ಎರಡು ವರ್ಷದ ಮಗು ಇದ್ದ. ಇನ್ನು ಈ ದಂಪತಿಗಳು ಪ್ರತಿದಿನ ತಮ್ಮ ಮಗುವನ್ನು ಅಂಗನವಾಡಿಗೆ ಕಳುಹಿಸುತ್ತಿದ್ದರು. ಇನ್ನು ಒಂದು ದಿನ ಅಂಗನವಾಡಿಯಲ್ಲಿ ಕುದಿಸಿದ ಮೊಟ್ಟೆಯನ್ನು ಮಗುವಿಗೆ ಆಹಾರವಾಗಿ ನೀಡಿದ್ದರು. ಇನ್ನು ಆ ಮಗು ಆ ಮೊಟ್ಟೆಯನ್ನು ಅಲ್ಲೇ ತಿನ್ನದೆ ಮನೆಗೆ ತೆಗೆದುಕೊಂಡು ಬಂದಿದೆ. ಮನೆಗೆ ಬಂದ ನಂತರ ನಿಹಾನ್ನ ತಾಯಿ ಸಂಗೀತ ಆ ಮೊಟ್ಟೆಯನ್ನು ಮಗುವಿಗೆ ತಿನ್ನಲು ಕೊಟ್ಟರು. ತನ್ನ ಕೆಲಸವನ್ನು ಮಾಡಲು ಶುರು ಮಾಡಿದರು. ಇನ್ನು ಮಗು ಆ ಮೊಟ್ಟೆಯನ್ನು ತಿನ್ನದೆ ಇಡೀ ಮೊಟ್ಟೆಯನ್ನು ನುಂಗಿಬಿಟ್ಟಿದೆ. ಇನ್ನು ಆ ಮೊಟ್ಟೆ ಒಳಗೆ ಹೋಗಿದೆ, ಹೊರಗೆ ಬಾರದೆ ಗಂಟಲಿಗೆ ಸಿಕ್ಕಿ ಹಾಕಿಕೊಂಡಿದೆ. ಇನ್ನು ಮಗು ಏನು ಮಾಡಲು ಆಗದೆ ಒದ್ದಾಡಲು ಶುರು ಮಾಡಿದೆ. ಇನ್ನು ಕೊನೆಗೂ ಉಸಿರಾಡಲು ಆಗದೆ ಆ ತನ್ನ ಪ್ರಾಣವನ್ನು ಬಿಟ್ಟಿದ ಆ ಮಗು ತನ್ನ ತಾಯಿ ಎಲ್ಲ ಕೆಲಸವನ್ನು ಮುಗಿಸಿಕೊಂಡು ಹೊರಗೆ ಬಂದು ನೋಡಿದರೆ ಮಗು ನೆಲದಲ್ಲಿ ಬಿದ್ದು ಬಿಟ್ಟಿತು. ಕಾರಣ ತಿಳಿದುಕೊಂಡ ತಾಯಿ ತಕ್ಷಣ ಆಸ್ಪತ್ರೆಗೆ ಕರೆದೊಯ್ದಳು. ಪ್ರಯೋಜನವಾಗಲಿಲ್ಲ. ಪೋಷಕರೇ, ನಿಮ್ಮಲ್ಲಿ ನಮ್ಮದೊಂದು ಮನವಿ. ಮಕ್ಕಳು ಒಬ್ಬರೇ ಇರುವಾಗ ಅವರನ್ನು ಬಿಟ್ಟು ನಿಮ್ಮ ಕೆಲಸದಲ್ಲಿ ತೊಡಗಬೇಡಿ. ಮಗುವಿನ ಸಂಪೂರ್ಣ ಜವಾಬ್ದಾರಿ ಪೋಷಕರಿಗೆ, ಅದರಲ್ಲೂ ಮುಖ್ಯವಾಗಿ ತಾಯಿಗೆ ಅನ್ವಯಿಸುತ್ತದೆ. ಈ ವಿಡಿಯೋದ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಹಾಗೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.